ನಮಸ್ಕಾರ ವೀಕ್ಷಕರೇ, PublicTimesKarnataka ನ್ಯೂಸ್ಗೆ ಸ್ವಾಗತ. ನಾನು ಚೈತನ್ಯ ಅಂಚನ್. ರಿಪ್ಪನ್ಪೇಟೆಯ ಕೆಂಚನಾಲ ಗ್ರಾಮದ ಪಕ್ಕದ ಕೆತ್ತಲುಗುಡ್ಡೆಯಲ್ಲಿ ಹಾಡು ಹಗಲೇ ಕಳ್ಳತನ. ಕೆತ್ತಲುಗುಡ್ಡೆ ವಾಸಿಯಾದ ಮಂಜುಳಾ ಅವರ ಮನೆಯಲ್ಲಿ ಭಾನುವಾರ ಕಳ್ಳತನವಾಗಿದ್ದು, 4 ಗ್ರಾಂ ಬಂಗಾರ, ಬೆಳ್ಳಿಯ 2 ಸರ, 2 ಉಂಗುರ, ಕಾಲಿನ ಗೆಜ್ಜೆ ಮತ್ತು ದೇವರ ಹುಂಡಿ ಹಣವನ್ನು ಸಹ ಕದ್ದು ಪರಾರಿಯಾಗಿದ್ದಾರೆ. ಕಳ್ಳರು ಭಾನುವಾರ ಮನೆಯಲ್ಲಿ ಯಾರೂ ಇಲ್ಲದ ಸಮಯವನ್ನು ನೋಡಿ ಹಂಚನ್ನು ತೆಗೆದು ಒಳಗೆ ಇಳಿದು ಕತ್ತಿಯಿಂದ ಗಾಡ್ರೇಜ್ ಬೀರನ್ನು ತೆಗೆದಿರುವುದು ಮೇಲ್ನೋಟಕ್ಕೆ ಕಂಡುಬಂದಿದೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಂಜುಳಾರವರು ರಿಪ್ಪನ್ಪೇಟೆಯ ಪೊಲೀಸ್ ಠಾಣೆಯಲ್ಲಿ ದೂರನ್ನು ದಾಖಲಿಸಿದ್ದು, ವಿಷಯದ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಶ್ವೇತಾರವರು ನೀಡಲಿದ್ದಾರೆ.
ವೀಕ್ಷಕರೇ, ನೀವು ನೋಡುತ್ತಿದ್ದೀರಿ ರಿಪ್ಪನ್ಪೇಟೆ ಸಮೀಪದ ಕೆದ್ಲುಗುಡ್ಡೆ ಗ್ರಾಮದ ಶ್ರೀಮತಿ ಮಂಜುಳಾ ಅನ್ನೋರ ಮನೆಗೆ ಬಂದಿದ್ದೀವಿ. ಅವ್ರ ಮನೆಯಲ್ಲಿ ಕಳ್ಳತನ ಆಗಿತ್ತು, ಅದರ ಬಗ್ಗೆ ಅವ್ರ ಹತ್ರ ಮಾಹಿತಿಯನ್ನ ತಿಳ್ಕೊಳ್ಳೋಣ.
ಮೊನ್ನೆ ಭಾನುವಾರ ನಾವು ಕೆಲ್ಸಕ್ಕೆ ಹೋಗಿದ್ವಿ ಬೆಳಗ್ಗೆ. ಮಧ್ಯಾಹ್ನ ಅಷ್ಟೊತ್ತಿಗೆ ನಮ್ಮ ಮನೇಲಿ ಕಳ್ತನ ಆಗಿದೆ. 4 ಗ್ರಾಮು ಬಂಗಾರ, ಚೈನು, ಕಾಲ್ ಚೈನು, ಆಮೇಲೆ ಬೆಳ್ಳಿದು ನನ್ನ ಮಗಂದು 2-3 ಸರ, 2 ಸರ, 2 ಉಂಗುರ, ಆಮೇಲೆ ದೇವ್ರ ಉಂಡಿ ದುಡ್ಡು ತಗೊಂಡು ಹೋಗಿದ್ದಾರೆ. ನಾವು ಕೆಲ್ಸಕ್ಕೆ ಹೋಗಿ ಬಂದು 7 ಗಂಟೆ ಟೈಮಿಗೆ ನೋಡುವಾಗ ಮನೆ ತುಂಬ ಎಲ್ಲ ಹರಡಿತ್ತು. ಕಳ್ತ ಹಂಚಿ ಕಿತ್ತಿ ಹಿಂದ್ಗಡೆಯಿಂದ ಬಂದು ಇಳ್ದಿದ್ದಾರೆ.
ಆಯ್ತು. ಈಗ ನಿಮ್ ಮನೆಯಲ್ಲಿ ಕಳ್ಳತನ ಆಗೋದ್ರಕ್ಕಿಂತ ಮೊದಲು ನೀವು ಎಷ್ಟೊತ್ತಿಗೆ ಎಲ್ಲಿ ಕೆಲಸ ಮಾಡ್ತಾ ಇದ್ರಿ ಮತ್ತೆ ಎಷ್ಟೊತ್ತಿಗೆ ಒಂದು ಕಳ್ಳತನ ಆಗಿರ್ಬೋದು?
1 ಗಂಟೆ, 1:30, 2 ಗಂಟೆ ಒಳಗೆ ಆಗಿರ್ಬೋದು ಮೇಡಮ್.
ಇದು ಈ ಕಳ್ಳತನ ಆಗಿದ್ದು ಯಾವಾಗ?
ಭಾನುವಾರ ಮಧ್ಯಾಹ್ನ. ಭಾನುವಾರ ಮಧ್ಯಾಹ್ನ.
ಮಧ್ಯಾಹ್ನದ ಮೇಲೆ ಇದು ಕಳ್ಳತನ ಆಗಿದೆ ಅಂತ ನೀವು ಹೇಳ್ತಾ ಇದ್ದೀರಾ. ಇವಾಗ ಕಂಪ್ಲೇಂಟ್ ಕೊಟ್ಟಿದ್ದೀರಾ ಸ್ಟೇಷನ್ಗೆ?
ಅವತ್ತು ಎಲ್ಲ ಊರವರೆಲ್ಲ ಸೇರಿ ಪೊಲೀಸ್ನರಿಗೆ ಕರ್ಸಿದ್ರು. 3 ಜನ ಪೊಲೀಸ್ನವ್ರು ಬಂದು ಫೋಟೋ ತಕ್ಕೊಂಡು ಎಲ್ಲೆಲ್ಲಿ ಏನೇನಾಗಿದೆ ಅಂತ ಎಲ್ಲ ಫೋಟೋ ತಕ್ಕೊಂಡು ಹೋದ್ರು. ಆಮೇಲೆ ನಾನ್ ತಿರ್ಗಾ ಮರುದಿನ ಸೋಮವಾರ 10 ಗಂಟೆ ಹೋಗಿ ಕಂಪ್ಲೇಂಟ್ ಕೊಟ್ಟೆ. ಬರ್ತೀನಿ.